ಇಂಥ ಅನೇಕ ಯೋಜನೆಗಳನ್ನು darmastala ಯೋಜನೆ ತನ್ನ ಗಳಿಕೆಯನ್ನು ಮತ್ತೆ ಸಮಾಜಕ್ಕೆ ವಾಪಸ್ ಕೊಡ್ತಾ ಇದೆ. ವಿದ್ಯೆ ನಿಧಿಯಾಗಿ ಕೊಡ್ತಾ ಇದೆ, ಊರಿನ ರುದ್ರಭೂಮಿಗಳಿಗೆ ಒಂದು ಅಲ್ಲಿ ಸವಲತ್ತು ಕೊಡೋದಕ್ಕೆ ಕೊಡ್ತಾ ಇದೆ, ಶಾಲೆಗಳಿಗೆ ಕುರ್ಚಿ ಬೆಂಚನ್ನು ಕೊಡ್ತಾ ಇದೆ. ಅನೇಕ ಹಣಕಾಸು ಬೇಕಾಗಿದೆ ಇವತ್ತು ಖಾಸಗಿ.
ತುಂಬ ಕಷ್ಟದಲ್ಲಿ ಇದ್ದೆ ಆವಾಗ. ಮತ್ತು ಗಳ ತೆಗೆದುಕೊಂಡು ಚಾಪೆ ಮತ್ತು ಬುಟ್ಟಿ ಮಾಡ್ಕೊಂಡಿದ್ದೆ. ಈಗ ಗಳ ಇಲ್ಲ, ಅದಕ್ಕೋಸ್ಕರ ನಾವು ಹಾಗೆ ಏನು ಕೆಲಸ ಮಾಡ್ತಿಲ್ಲ.
ಹ್ಮ್.
ಅದಕ್ಕೋಸ್ಕರ ಇಲ್ಲಿ ಬಂದು ಮೂವತ್ತೈದು ವರ್ಷ ಆಯಿತು. ಒಬ್ಬಳೇ ಇದ್ದೆ, ತುಂಬ ಕಷ್ಟದಿಂದ ಇದ್ದೆ. ಆವಾಗ ನಂದಿನಿ ಅಮ್ಮ ಬಂದು ಇಲ್ಲಿ ಕೇಳಿದರು. ಆವಾಗ ನಂದಿನಿ ಅಮ್ಮಂಗೆ ಹೇಳಿದೆ, ನಾವು ಒಬ್ಬರೇ ಇರೋದು, ಏನು ಸಹಾಯ ಇಲ್ಲ, ನೀವೇ ಒಂದು ಸ್ವಲ್ಪ ಸಹಾಯ ಮಾಡಬೇಕು ಅಂದಾಗ ಅವರು ಹ್ಞೂ ತಗೋಪಿ ಎಷ್ಟು ಚೆನ್ನಾಗಿ ಎಲ್ಲ ಅವರು ದಿನ ನಂದಿನಿ ಅಮ್ಮ ಅಂತೂ.
ಛೇ.